ಒಂದು ಟೀಮ್ದವರು ಒಂದು ಗುಹೆಯ ಒಳಗಡೆ ಹೋಗ್ತಾರೆ. ಆದ್ರೆ ಅವರು ವಾಪಸ್ ಬರೋದು 1000 ವರ್ಷಗಳ ನಂತರ. ಹಾಗಾದ್ರೆ ಅಷ್ಟು ವರ್ಷ ಗುಹೆಯಲ್ಲಿ ಅವರು ಏನ್ ಮಾಡ್ತಾ ಇದ್ರು? ನಿಜವಾಗ್ಲೂ 1000 ವರ್ಷಗಳು ಬದುಕೋದಕ್ಕೆ ಹೇಗ್ ಸಾಧ್ಯ? ಇದು ಯಾರಿಗೂ ಕೂಡ ಅರ್ಥ ಆಗೋದೇ ಇಲ್ಲ. ಹೌದು, ಅಂತದ್ದೇ ಒಂದು ಮಿಸ್ಟರಿ ಸೈನ್ಸ್ ಪಿಕ್ಚರ್ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಈ ಮೂವಿ ಹೆಸರು Time Trap ಅಂತ. ಹಾಗಾದ್ರೆ ಟೈಮ್ ವೇಸ್ಟ್ ಮಾಡದೆ ಮೈನ್ ಸ್ಟೋರಿ ಕಡೆ ಹೊರಟೋಗೋಣ. ಮೂವಿಯ ಮೊದಲೇ ಸೀನ್ ನಲ್ಲಿ ನಮಗೆ ಜಾನ್ ಹಾಪರ್ ಅಂತ ಒಬ್ಬ ವ್ಯಕ್ತಿನ ತೋರಿಸ್ತಾರೆ. ಒಂದು ಪಾಳು ಬಿದ್ದಿರುವ ವ್ಯಾನ್ ನಲ್ಲಿ ಇವನಿಗೆ ಒಂದು ಫ್ಯಾಮಿಲಿಯ ಫೋಟೋ ಸಿಗುತ್ತೆ. ಇವನೊಬ್ಬ ಆರ್ಕಿಯಾಲಜಿಸ್ಟ್, ಫೌಂಟೈನ್ ಆಫ್ ಯೂತ್ ಅನ್ನೋ ಜಾಗನ ಹುಡ್ಕೊಂಡು ಇಲ್ಲಿಗೆ ಬಂದಿರ್ತಾನೆ. ಈ ಜಾಗದಲ್ಲಿ ಯಾವ ಜನರು ಕೂಡ ವಾಸ ಮಾಡೋದಿಲ್ಲ. ಹೀಗೆ ಇವನು ಮುಂದೆ ಬಂದಾಗ ಒಂದು ಹೋಲ್ ಸಿಗುತ್ತೆ. ಆ ಹೋಲ್ ಒಳಗಡೆ ನೋಡಿದ್ರೆ ಗುಹೆ ಇರೋ ರೀತಿ ಕಾಣುತ್ತೆ. ಮುಂದೆ ನೋಡಿದಾಗ ಅದಕ್ಕೆ ತಕ್ಕಂತೆಯೇ ಒಂದು ಗುಹೆ ಒಳಗಡೆ ಹೋಗೋ ದಾರಿ ಇವನಿಗೆ ಕಾಣಿಸುತ್ತೆ. ಆದ್ರಿಂದ ಇವನು ಆ ಗುಹೆ ಹತ್ರ ಬಂದು ನೋಡಿದ್ರೆ ಒಬ್ಬ ವ್ಯಕ್ತಿ ನಿಂತ ಜಾಗದಲ್ಲಿ ಫ್ರೀಜ್ ಆಗ್ಬಿಟ್ಟಿರ್ತಾನೆ. ಅವನ ಬಟ್ಟೆ ನೋಡಿದ್ರೆ ತುಂಬಾ ಹಳೆ ಕಾಲದ ವ್ಯಕ್ತಿ ಅನ್ಸುತ್ತೆ. ಆದ್ರಿಂದ ಹಾಫರ್ ಮತ್ತೆ ಮನೆಗೆ ಹೋಗ್ತಿರ್ತಾನೆ, ಒಂದಿಷ್ಟು ವಸ್ತುಗಳನ್ನ ತಗೊಂಡು ವಾಪಸ್ ಬರ್ಬೇಕು ಅಂತ. ಇವನ ಮನೆ ಹತ್ರ ಜಾಕಿ ಅನ್ನೋ ಹುಡುಗಿ ಹಾಗೆ ಟೈಲರ್ ಅನ್ನೋ ಒಬ್ಬ ಹುಡುಗ ಇರ್ತಾನೆ. ಇವರಿಬ್ರು ಹಾಫರ್ ನ ಜೂನಿಯರ್ಸ್ ಗಳು. ಇವರು ಕೂಡ ಹಾಫರ್ ಜೊತೆ ಆ ಗುಹೆ ಹತ್ರ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಹಾಫರ್ ಅದಕ್ಕೆ ಒಪ್ಕೊಳೋದಿಲ್ಲ. ಮೊದಲು ನಾನು ಹೋಗಿ ನೋಡ್ತೀನಿ, ವಾಪಸ್ ನಾ ಬರ್ದೇ ಇದ್ರೆ ಆಗ ನೀವು ಬರಂತ್ರಿ ಅಂತ ಹೇಳ್ತಾನೆ. ನಂತರ ಇವನು ಮತ್ತೆ ಅದೇ ಜಾಗಕ್ಕೆ ಬಂದು ಒಂದು ಹಗ್ಗನ ಕಟ್ಟಿ ಇವನು ಮೊದಲು ನೋಡಿದಂತ ಒಂದು ಹೋಲ್ ಒಳಗೆ ಬಿಡುತ್ತಾನೆ. ಅಕಸ್ಮಾತ್ ಆ ಗುಹೆಯಿಂದ ಹೊರಗಡೆ ಬರಕ್ ಆಗ್ಲಿಲ್ಲ ಅಂದ್ರೆ ಈ ಹಗ್ಗ ಹಿಡುತ್ತಾ ಇಲ್ಲಿಂದ ಹೊರಗಡೆ ಬರ್ಬೋದು ಅಂತ. ನಂತರ ಇವನು ಗುಹೆ ಒಳಗೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಇತ್ತ ಇವನ್ ನಾಯಿ ಹೋಗ್ಬೇಡ ಅಂತ ಜೋರಾಗಿ ಕೂಗ್ತಾ ಇರುತ್ತೆ. ಆದ್ರೆ ಇವನು ಆ ನಾಯಿ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಮುಂದೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಒಂದು ಇನ್ವಿಸಿಬಲ್ ಗೋಡೆ ತರ ಇರುತ್ತೆ. ಆದ್ರೆ ಆ ಗೋಡೆ ಜಾಸ್ತಿ ಸ್ಟ್ರಾಂಗ್ ಆಗಿರೋದಿಲ್ಲ. ಆದ್ರಿಂದ ಇವನು ಕೂಡ ಒಳಗಡೆ ಎಂಟರ್ ಆಗಿಬಿಡ್ತಾನೆ. 2 ದಿನದ ನಂತರ ನಮಗೆ ತೋರಿಸ್ತಾರೆ, ಆಫರ್ ಇನ್ನೂ ಕೂಡ ಮನೆಗೆ ಬಂದಿರೋದಿಲ್ಲ. ಆದ್ರಿಂದ ಅವನು ಹುಡ್ಕೊಂಡು ಹೋಗ್ಬೇಕಂತ ಟೈಲರ್ ಮತ್ತು ಜಾಕಿ ಡಿಸೈಡ್ ಮಾಡ್ತಾರೆ. ಆದ್ರೆ ಅಲ್ಲಿಗೆ ಹೋಗೋದಕ್ಕೆ ಇವ್ರ ಹತ್ರ ಕಾರು ಇರೋದಿಲ್ಲ. ಆದ್ರಿಂದ ಟೈಲರ್ ನ ಗರ್ಲ್ ಫ್ರೆಂಡ್ ಆದಂತ ಕ್ಯಾರಾಗೆ ಹೇಳ್ತಾರೆ, ಆಫರ್ ಇನ್ನೂ ಕೂಡ ಬಂದಿಲ್ಲ, ನಿನ್ನ ಕಾರನ್ನು ತಗೊಂಡು ಬಾ, ನಾವು ಹೋಗಿ ನೋಡ್ಕೊಂಡ್ ಬರೋಣ ಅಂತ. ಕ್ಯಾರ, ಅವ್ರ ತಂಗಿ ಆದಂತ ವ್ಯೂಸ್ ಹಾಗೆ ಅವನ ತಮ್ಮ ಆದಂತ ಫಾರ್ವಿ, ಇವರು 3 ಜನರು ಟೈಲರ್ ಹಾಗೂ ಜಾಕಿ ಜೊತೆ ಹೋಗ್ತಾರೆ. ನಂತರ ಇವರು ತುಂಬಾ ಹೊತ್ತು ಟ್ರಾವೆಲ್ ಮಾಡಿ ಆ ಗುಹೆ ಇರುವ ಜಾಗಕ್ಕೆ ಬಂದಾಗ ಆವಾಗ್ಲೇ ನಿಮಗೆ ತೋರಿಸಿದ್ರಲ್ಲ ಪಾಳು ಬಿದ್ದಿರುವಂತ ಒಂದು ವ್ಯಾನ್ ಇಲ್ಲಿಗೆ ಬಂದು ತಲುಪ್ತಾರೆ. ಟೈಲರ್ ಹಾಗೂ ಜಾಕಿ ಆ ವ್ಯಾನ್ ಒಳಗಡೆ ನೋಡ್ತಿರ್ಬೇಕಾದ್ರೆ ಇವ್ರಿಗೆ ಗೊತ್ತಾಗುತ್ತೆ ಆಫರ್ ಫೌಂಟೇನ್ ಆಫ್ ಯೂತ್ ಅನ್ನ ಹುಡ್ಕೊಂಡು ಆ ಗುಹೆ ಒಳಗಡೆ ಹೋಗಿಲ್ಲ, 40 ವರ್ಷದ ಹಿಂದೆ ಕಳೆದು ಹೋದಂತ ಆ ಫ್ಯಾಮಿಲಿನ ಹುಡ್ಕೊಂಡು ಗುಹೆ ಒಳಗಡೆ ಹೋಗಿದ್ದಾನೆ ಅಂತ. ಆಗ್ಲೇ ಆಫರ್ ಒಂದು ಫ್ಯಾಮಿಲಿ ಫೋಟೋನ ನೋಡಿದ್ನಲ್ಲ, ಅದು ಅವನ ಸ್ವಂತ ಫ್ಯಾಮಿಲಿ ಫೋಟೋನೇ. ಇವರಿಗೆ ಒಂದು ಹಗ್ಗ ಕಾಣುತ್ತೆ. ಆ ಹಗ್ಗನ ಫಾಲೋ ಮಾಡ್ತಾ ಹೋದಾಗ ಅಲ್ಲೇ ಬಚ್ಚಿ ಇಟ್ಕೊಂಡಂತ ಒಂದು ಗುಹೆ ಒಳಗಡೆ ಹೋಗೋ ದಾರಿ ಕಾಣುತ್ತೆ. ಆಕ್ಚುಲಿ ಆಗ್ಲೇ ಆಫರ್ ಒಂದು ಗುಹೆ ಒಳಗಡೆ ಹೋಗೋದಕ್ಕೆ ಒಂದು ದಾರಿಯಿಂದ ಹೋದ್ನಲ್ಲ, ಆ ದಾರಿ ಅಲ್ಲ ಇದು, ಈ ದಾರಿ ಬೇರೆನೆ. ಈ ಗುಹೆ ಒಳಗಡೆ ಹಗ್ಗ ಹಾಕಿರೋದು ಬೇರೆ ಯಾರು ಅಲ್ಲ, 40 ವರ್ಷದ ಹಿಂದೆ ಕಳೆದಂತ ಆಫರ್ ಫ್ಯಾಮಿಲಿ. ಆದ್ರೆ ಇವರೆಲ್ಲ ಏನ್ ಅನ್ಕೊಂತಿರ್ತಾರೆ ಅಂದ್ರೆ ಈ ಹಗ್ಗನ ಹಾಕಿರೋದು ಆಫರೇ, ಇವನು ಇಲ್ಲೇ ಎಲ್ಲೋ ಮುಂದೆ ಇರಬೇಕು ಅಂತ ಹೋಗೋದಕ್ಕೆ ಎಲ್ಲಾ ತಯಾರನ್ನು ಮಾಡ್ಕೊಡ್ತಾ ಇರ್ತಾರೆ. ಕೆಳಗಡೆ ಹೋಗಿ ಆಫರ್ ನ ಹುಡುಕ್ಬೇಕು ಅಂತ. ಆದ್ರೆ ಎಲ್ಲರೂ ಹೋದ್ರೆ ಸರಿ ಹೋಗೋದಿಲ್ಲ, ಯಾರಾದ್ರೂ ಒಬ್ರು ಇಲ್ಲೇ ಇರಬೇಕು ಅಂತ ಕ್ಯಾರ ತಮ್ಮ ಫಾರ್ಬಿನ ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಮಿಕ್ಕ 4 ಜನ ಅಲ್ಲಿಂದ ಕೆಳಗಡೆ ಬರ್ತಾರೆ. ಈ ಕಡೆ ನಮಗೆ ಆಫರ್ ನ ತೋರಿಸ್ತಾರೆ. ಈಗ ಜಸ್ಟ್ ಇವನು ಇನ್ವಿಸಿಬಲ್ ಗೋಡೆಯನ್ನ ಕ್ರಾಸ್ ಮಾಡಿ ಬರ್ತಿರ್ತಾನೆ. ಇವನು ಮುಂದೆ ಇದ್ದಂತ ವ್ಯಕ್ತಿ ಕೂಡ ಮುಂದೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಹಾಗೆ ಇವನು ಬಂದಂತ ದಾರಿಯಲ್ಲಿ ಹಿಂದೆ ನೋಡಿದ್ರೆ ಯಾರೋ ಟಾರ್ಚ್ ನ ಆನ್ ಮಾಡಿ ಆಫ್ ಮಾಡೋ ರೀತಿ ಅನಿಸ್ತಿರುತ್ತೆ. ಅದೇ ಸಮಯಕ್ಕೆ ಆ ಜಾಗದಲ್ಲಿ ಇವನಿಗೆ ಏನೋ ಒಂದು ಶಬ್ದ ಕೇಳಿಸುತ್ತೆ. ಆದ್ರಿಂದ ಅಲ್ಲೇ ಇದ್ದಂತ ಒಂದು ದಾರಿಯಿಂದ ಹೊರಗಡೆ ಬರ್ತಾನೆ. ನೋಡಿದ್ರೆ ಅಷ್ಟೊತ್ತಿಗೆ ಕತ್ಲಾಗೋಗಿರುತ್ತೆ. ಇದನ್ನ ನೋಡಿ ಇವನಿಗೆ ತುಂಬಾ ಶಾಕ್ ಆಗಿ ಹೋಗುತ್ತೆ. ಯಾಕೆಂದ್ರೆ ಇವನು ಇವನ ಪ್ರಕಾರ ಗುಹೆ ಒಳಗಡೆ ಹೋಗಿ ಬರೀ 2 ನಿಮಿಷ ಅಷ್ಟೇ ಆಗಿರೋದು. ಇವನು ಕಾರ್ ಹತ್ರ ಬಂದು ನೋಡ್ತಾನೆ. ಕಾರ್ ಒಳಗಡೆ ಎಲ್ಲ ಗಿಡಗಳು ಬೆಳಕೊಂಬಿಟ್ಟಿರ್ತವೆ. ಇದನ್ನೆಲ್ಲ ನೋಡ್ತಿರುವಾಗ ನಮಗೆ ಅನಿಸ್ತಾ ಇರುತ್ತೆ ಇವನು ಆ ಗುಹೆ ಒಳಗಡೆ ತುಂಬಾ ವರ್ಷಗಳಿಂದ ಸಿಕ್ಕಾಕೊಂಡಿದ್ದ ಅಂತ. ಹಾಗೆ ಇವನಿಗೆ ಟೈಲರ್ ಮತ್ತು ಅವರ ಟೀಮ್ ದವರು ಬಂದಂತ ಒಂದು ಕಾರ್ ಕೂಡ ಕಾಣಿಸುತ್ತೆ. ನಂತರ ಅಲ್ಲೇ ಇದ್ದಂತ ಒಂದು ಬ್ಯಾಗ್ ನೋಡಿ ಇವನಿಗೆ ಗೊತ್ತಾಗುತ್ತೆ ಜಾಕಿ ಹಾಗೂ ಟೈಲರ್ ನನ್ನನ್ನು ಹುಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಅಂತ. ಆದ್ರಿಂದ ಅವನು ಮತ್ತೆ ಆ ಗುಹೆ ಒಳಗಡೆ ಹೋಗ್ತಾನೆ ಅವರಿಬ್ಬರನ್ನ ಹುಡ್ಕೊಂಡು. ಹೀಗೆ ಇವನು ಮುಂದೆ ಬರ್ತಿರ್ಬೇಕಾದ್ರೆ ಒಂದು ಲೈಟ್ ಅನ್ನ ಮುಂದೆ ಎಸೆತಾನೆ. ಅದು ಹಾಗೆ ತೇಲ್ತಾ ಇರುತ್ತೆ. ಯಾಕೆಂದ್ರೆ ಅಲ್ಲಿ ಕೂಡ ಒಂದು ಇನ್ವಿಸಿಬಲ್ ಗೋಡೆ ಇರುತ್ತೆ. ನಂತರ ಅದರ ಒಳಗಡೆ ಕೂಡ ಇವನು ಎಂಟ್ರಿ ಆಗ್ತಾನೆ. ಈ ಕಡೆ ಇವರು ಕೆಳಗಡೆ ಬಂದು ತಲುಪಿ ಈ ಜಾಗನೆಲ್ಲ ನೋಡ್ತಾ ಆಫರ್ ಯಾವ ಕಡೆ ಹೋಗಿರ್ಬೋದು ಅಂತ ಇವರು ಯೋಚನೆ ಮಾಡ್ತಿರ್ಬೇಕಾದ್ರೆ ಯಾರೋ ಭಯಂಕರವಾಗಿ ಕಿರ್ಚೋ ಶಬ್ದ ಇವರಿಗೆ ಕೇಳಿಸುತ್ತೆ. ಆದ್ರಿಂದ ಇವರು ಎದುರ್ಕೊಂಡು ಮತ್ತೆ ವಾಪಸ್ ಹೋಗಕ್ಕೆ ನೋಡ್ತಿರ್ಬೇಕಾದ್ರೆ ಹತ್ತುತ್ತಿದ್ದಂತ ಹಗ್ಗ ಕಟ್ಟಾಗಿ ಜಾಕಿ ಕಾಲು ಹಾಗೂ ಟೈಲರ್ ನ ಕೈ ಏಟಾಗುತ್ತೆ. ಇವರಿಗಂತೂ ಏನು ಅರ್ಥನೇ ಆಗ್ತಿರ್ಲಿಲ್ಲ ಆ ಹಗ್ಗನ ಯಾರು ಕಟ್ ಮಾಡಿರೋದು ಅಂತ. ಆದ್ರಿಂದ ಇವರಿಗೆ ಅನಿಸ್ತಾ ಇರುತ್ತೆ ಮೇಲೆ ಫಾರ್ಬಿ ಒಬ್ಬನೇ ಇರೋದು, ಅವನೇ ಹಗ್ಗನ ಕಟ್ ಮಾಡಿರ್ಬೋದು ಅಂತ. ಆದ್ರಿಂದ ವಾಕಿ ಟಾಕಿಯಿಂದ ಅವನನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾರೆ ಯಾಕೆ ಹಗ್ಗನ ಕಟ್ ಮಾಡಿದೆ ಅಂತ. ಆದ್ರೆ ಫಾರ್ಬಿ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇವರಿಗೆ ಬರೋದಿಲ್ಲ. ಇಲ್ಲೆಲ್ಲ ಏನ್ ನಡೀತಿದೆ, ಫಾರ್ಬಿ ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಇವರಿಗೆ ಅರ್ಥ ಆಗ್ತಿರೋದಿಲ್ಲ. ಹೇಗಾದ್ರೂ ಮಾಡಿ ಈ ಜಾಗದಿಂದ ಹೊರಗಡೆ ಹೋಗ್ಬೇಕು ಅಂತ ಹೊರಗಡೆ ಹೋಗೋದಕ್ಕೆ ದಾರಿ ಹುಡ್ಕೋಕೆ ಶುರು ಮಾಡ್ತಾರೆ. ಅದೇ ಸಮಯಕ್ಕೆ ವಾಕಿ ಟಾಕಿ ಆನ್ ಆಗುತ್ತೆ. ಆಗ ಆ ಕಡೆಯಿಂದ ಫಾರ್ಬಿ ನನ್ನನ್ನ ಕಾಪಾಡಿ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇರ್ತಾನೆ. ಅದೇ ಸಮಯಕ್ಕೆ ಸಿಗ್ನಲ್ ಕೂಡ ಕಟ್ ಆಗಿ ಹೋಗುತ್ತೆ. ಎಷ್ಟಾಗುತ್ತೋ ಅಷ್ಟು ಬೇಗ ಹೊರಗಡೆ ಹೋಗೋದಕ್ಕೆ ದಾರಿ ಹುಡುಕ್ಬೇಕು ಅಂತ ಟೈಲರ್, ಕ್ಯಾರಾ ಹಾಗೂ ಹ್ಯೂಸ್ ಡಿಸೈಡ್ ಮಾಡ್ತಾರೆ. ಈ ಕಡೆ ಜಾಕಿ ಕಾಲಿಗೆ ಹೇಟ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಇಲ್ಲೇ ಕುಂತಿರ್ತಾಳೆ. ಈ 3 ಜನ ದಾರಿನ ಹುಡುಕ್ತಾ ಹುಡುಕ್ತಾ ಅಲ್ಲಿಂದ ಮುಂದೆ ಬಂದಾಗ ಮೇಲೆ ಹೋಗೋದಕ್ಕೆ ಒಂದು ದಾರಿ ಇವರಿಗೆ ಕಾಣಿಸುತ್ತೆ. ಆದ್ರೆ ಮೇಲ್ ನೋಡಿದ್ರೆ ಟಾರ್ಚ್ ಆನ್ ಆಗಿ ಮತ್ತು ಆಫ್ ಆಗೋ ರೀತಿ ಇವರಿಗೆ ಅನಿಸ್ತಾ ಇರುತ್ತೆ. ಹಾಗೆ ಅರ್ಧ ದಾರನು ಕೂಡ ಕಟ್ ಆಗಿ ಹೋಗಿರುತ್ತೆ. ಅದೇ ಸಮಯಕ್ಕೆ ಕ್ಯಾರಾ ಏನೋ ಒಂದನ್ನು ನೋಡಿ ತುಂಬಾ ಗಾಬರಿ ಆಗಿ ಹೋಗಿರ್ತಾಳೆ. ಹಾಗೆ ಜಾಕಿ ಕೂಡ ಅಲ್ಲಿಗೆ ಬಂದು ತಲುಪ್ತಾಳೆ. ಕ್ಯಾರಾ ಅಳುತ್ತಿರೋದನ್ನ ಎಲ್ಲರೂ ಬಂದು ನೋಡಿ ಆಗ ಇವರಿಗೆ ಗೊತ್ತಾಗುತ್ತೆ ಫಾರ್ಬಿ ಅಲ್ಲಿ ಸತ್ತು ಬಿದ್ದಿರ್ತಾನೆ. ಹಾಗೆ ಕಟ್ಟಾದಂತ ಹಗ್ಗ ಕೂಡ ಇವರಿಗೆ ಸಿಗುತ್ತೆ. ಫಾರ್ಬಿಗೆ ಏನಾಯ್ತು ಅಂತ ಇವರಿಗೆ ಅರ್ಥನೇ ಆಗೋದಿಲ್ಲ.
ಆದ್ರಿಂದ ಅವನ ಬಳಿ ಇದ್ದಂತ ಕ್ಯಾಮ್ರಾನ ಆನ್ ಮಾಡಿ ನೋಡೋದಕ್ಕೆ ಶುರು ಮಾಡ್ತಾರೆ. ಯಾವಾಗ ಇವರು ಫಾರ್ಬಿನ ಅಲ್ಲಿ ಬಿಟ್ಟು ಹೋಗ್ತಾರೋ ಅವ್ರು ಬರ್ಲಿ ಅಂತ ಇವನು ತುಂಬಾ ಹೊತ್ತು ಕಾಯ್ತಾನೆ. ಆದ್ರೆ ಎಷ್ಟೇ ಕಾದ್ರೂ ಕೂಡ ಅವರು ವಾಪಸ್ ಬರೋದೇ ಇಲ್ಲ. ಹೀಗೆ ಇವನು ಓಡಾಡ್ತಿರ್ಬೇಕಾದ್ರೆ ಒಂದು ಜಾಗದಲ್ಲಿ ಆಫರ್ ನ ಕಾರು ಹಾಗೂ ಒಂದು ಹೋಲನ್ನ ನೋಡ್ತಾನೆ. ಈ ಹೋಲ್ ಬೇರೆ ಯಾವ್ದೋ ಆಗಿರಲ್ಲ, ಆಫರ್ ನೋಡಿ ಒಂದು ಹಗ್ಗನ ಇದ್ರೊಳಗೆ ಬಿಟ್ಟಿದ್ನಲ್ಲ ಅದೇ ಹೋಲಿದು. ಆಗ ಇವರಿಗೆ ಗೊತ್ತಾಗಿ ಹೋಗುತ್ತೆ ಆಫರ್ ಬಂದಂತ ದಾರಿಯಲ್ಲಿ ನಾವು ಬಂದಿಲ್ಲ ಅಂತ. ಹಾಗೆ ಇವನು ಕಾಯ್ತಾ ಕಾಯ್ತಾ ಒಂದು ದಿನ ಕಳೆದೋಗುತ್ತೆ. ವಾಪಸ್ ಮನೆಗೆ ಹೋಗ್ಬೇಕು ಅಂತಂದ್ರು ಹೇಗ್ ಹೋಗ್ಬೇಕು ಅಂತ ಇವನಿಗೆ ಗೊತ್ತಿರ್ಲಿಲ್ಲ. ಈ ಜಾಗದಲ್ಲಿ ಇವನು 2-3 ದಿನ ಕಳೆದೇ ಬಿಡ್ತಾನೆ. ಅಷ್ಟೇ ಅಲ್ಲ, ಕ್ಯಾರ ತಮ್ಮ ಫ್ಯಾಮಿಲಿಗೆ ಹೇಳಿರ್ಲಿಲ್ಲ ನಾವೆಲ್ಲರೂ ಎಲ್ಲಿಗೆ ಹೋಗ್ತಿದೀವಿ ಅಂತ. ಬರೀ ನಾವು ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ಅಂತ ಮಾತ್ರ ಅವಳು ಹೇಳಿರ್ತಾಳೆ. ಫಾರ್ಬಿ ಇನ್ನು ನನಗೆ ಕಾಯಕ್ ಆಗೋಲ್ಲ ಅಂತ ಹೇಳಿ ಆ ಹೋಲಲ್ಲಿ ಇದ್ದಂತ ದಾರನ ಹಿಡ್ಕೊಂಡು ಕೆಳಗಡೆ ಬರ್ತಿರ್ತಾನೆ. ಹೀಗೆ ಇವನು ಹೋಲನ್ನ ಎಂಟರ್ ಆಗ್ತಿದ್ದಂಗೆ ನೋಡ್ತಾನೆ, ಆಕಾಶದಲ್ಲಿ ತುಂಬಾ ಚೇಂಜಸ್ ಗಳು ಆಗ್ತಿರ್ತಾವೆ. ಅದೇ ಸಮಯಕ್ಕೆ ಹಗ್ಗ ಕಟ್ಟಾಗಿ ಕೆಳಗಡೆ ಬಿದ್ದು ಇವನು ಸತ್ತೋಗ್ತಾನೆ. ಇದನ್ನೆಲ್ಲ ನೋಡಿ ಇವರಿಗೆ ತುಂಬಾನೇ ಬೇಜಾರಾಗುತ್ತೆ. ಹಾಗೆ ತುಂಬಾ ಕನ್ಫ್ಯೂಸ್ ಕೂಡ ಆಗಿರ್ತಾರೆ. ಯಾಕೆಂದ್ರೆ ಇವರು ಈ ಗುಹೆ ಒಳಗೆ ಎಂಟರ್ ಆಗಿ ಬರೀ 1 ಗಂಟೆ ಮಾತ್ರ ಆಗಿರೋದು. ಆದ್ರೆ ಹೊರಗಡೆ ಫಾರ್ಬಿ ಹೇಗೆ 2-3 ದಿನ ಕಳೆದ ಅಂತ ಇವ್ರಿಗೆ ಅನಿಸ್ತಾ ಇರುತ್ತೆ, ಯಾರೋ ಹಗ್ಗಗಳನ್ನ ಕಟ್ ಮಾಡ್ತಿದ್ದಾರೆ ಅಂತ. ಇದರಿಂದ ಕ್ಯಾರ ಮೇಲೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಟೈಲರ್ಗೆ ಕೈ ಹಾಗೂ ಜಾಕಿಗೆ ಕಾಲ್ ಹಿಟ್ ಆಗಿರೋದ್ರಿಂದ ಅವ್ರಿಗೆ ಮೇಲೆ ಹತ್ತೋದಕ್ಕೆ ಆಗೋದಿಲ್ಲ. ಹಾಗೆ ವ್ಯೂಸ್ ಬೇರೆ ತುಂಬಾ ಚಿಕ್ಕವಳು, ಅದಕ್ಕೆ ಇವಳೆ ಮೇಲೆ ಹತ್ತಿರ್ತಾಳೆ. ನಂತರ ಕ್ಯಾರ ತುಂಬಾ ಕಷ್ಟಪಟ್ಟು ಮೇಲೆ ಬಂದು ನೋಡಿದ್ರೆ ಈ ಜಾಗ ಇವರು ಮೊದಲು ಬಂದಾಗಿತ್ತಲ್ಲ ಆ ರೀತಿ ಇರ್ಲಿಲ್ಲ, ಕಂಪ್ಲೀಟ್ ಆಗಿ ಮರುಭೂಮಿ ಆಗೋಗಿರುತ್ತೆ. ಹಾಗೆ ಈ ಜಾಗದಲ್ಲಿ ಆಕ್ಸಿಜನ್ ಕೂಡ ಸರಿಯಾಗಿ ಇರೋದಿಲ್ಲ. ಇದು ಏನಂತ ಇವಳಿಗೆ ಸರಿಯಾಗಿ ಅರ್ಥ ಆಗದೆ ಇರೋದ್ರಿಂದ ಇವಳ ಹತ್ರ ಇದ್ದ ವಾಕಿ ಟಾಕಿಯನ್ನು ಯೂಸ್ ಮಾಡ್ಕೊಂಡು ಯಾರನ್ನಾದ್ರೂ ಹೆಲ್ಪ್ ಗೆ ಅಂತ ಕರೆಯೋದಕ್ಕೆ ನೋಡ್ತಿರ್ತಾಳೆ. ಆದ್ರೆ ಎಷ್ಟೇ ಹುಡುಕಿದ್ರು ಇವಳಿಗೆ ಸಿಗ್ನಲ್ ಸಿಗ್ತಿರ್ಲಿಲ್ಲ. ಅದೇ ಸಮಯಕ್ಕೆ ಆ ಜಾಗದಲ್ಲಿ ಧೂಳೆಲ್ಲ ಎದುಳ್ತಿರ್ಬೇಕಾದ್ರೆ ನೋಡ್ತಾಳೆ, ಆಕಾಶದಲ್ಲಿ ಬೇರೆ ಗ್ರಹಕ್ಕೆ ಹೋಗೋ ರೀತಿ ಒಂದು ಪೋರ್ಟಲ್ ಓಪನ್ ಆಗಿರುತ್ತೆ. ಇದರಿಂದ ತುಂಬಾ ಭಯ ಆಗಿ ಮತ್ತೆ ಕೆಳಗಡೆ ಬಂದು ಇವಳು ಏನೇನ್ ನೋಡಿದ್ಲು ಅದನ್ನೆಲ್ಲ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಿರ್ತಾಳೆ. ಆಗ ಇವ್ರು ಮಾತ್ರ ಹೇಳ್ತಿರ್ತಾರೆ, ಮೇಲ್ ಹೋಗಿ 2 ಸೆಕೆಂಡ್ ಆಗಿಲ್ಲ, ಹೇಗೆ ಕೆಳಗಡೆ ಬಂದಿ ಅಂತ ಕೇಳ್ತಾರೆ. ಆದ್ರಿಂದ ಅವ್ರನ್ನ ನಂಬಿಸೋದಕ್ಕೆ ಅಂತ ಕ್ಯಾರ ಅವಳ ಹತ್ರ ಇದ್ದಂತ ಕ್ಯಾಮ್ರಾನ ಕೊಡ್ತಾಳೆ. ಆಗ ಇವರು ಫೋನ್ಗೆ ಕನೆಕ್ಟ್ ಮಾಡಿ ನೋಡಿದಾಗ ಕ್ಯಾರ ನೋಡಿದ ಮರುಭೂಮಿ ಕೂಡ ಇವ್ರಿಗೆ ಕಾಣಿಸುತ್ತೆ. ಹಾಗೆ ಇವ್ರು ಕೂಡ ಪ್ರೂವ್ ಮಾಡೋದಕ್ಕೆ ಇವ್ರ ಹತ್ರ ಇದ್ದ ಕ್ಯಾಮ್ರಾನ ಕೊಡ್ತಾರೆ. ಇದ್ರಲ್ಲಿ ನೋಡಿದ್ರೆ ಕ್ಯಾರ ಮೇಲೋಗಿ 2 ಸೆಕೆಂಡ್ಗೆ ಕೆಳಗಡೆ ಬಂದಿರ್ತಾಳೆ. ಇದನ್ನೆಲ್ಲ ನೋಡಿ ಇವರಿಗೆ ಅರ್ಥ ಆಗೋಗುತ್ತೆ, ಈ ಗುಹೆಯಲ್ಲಿ ಟೈಮ್ ತುಂಬಾ ಸ್ಲೋ ಆಗಿ ನಡೀತಾ ಇದೆ, ಇದರಿಂದ ನಾವಿಲ್ಲಿ 1 ಗಂಟೆ ಇದ್ರೂ ಕೂಡ ತುಂಬಾ ದಿನಗಳನ್ನ ಕಳೆದು ಬಿಟ್ಟಿದೀವಿ ಅಂತ. ಅಂದ್ರೆ ಇವರೆಲ್ಲ ಒಂದ್ ರೀತಿ ಟೈಮ್ ಅಲ್ಲಿ ಟ್ರ್ಯಾಪ್ ಆಗ್ಬಿಟ್ಟಿದ್ದಾರೆ. ಹಾಗ್ಲೇ ಮೇಲಿದಂತ ಓಲಿಂದ ಯಾರೋ ಟಾರ್ಚ್ ಅನ್ನ ಆನ್ ಮಾಡಿ ಆಫ್ ಮಾಡೋ ರೀತಿ ಅನಿಸ್ತಿತ್ತಲ್ಲ, ಅದು ಬೇರೆ ಏನು ಅಲ್ಲ, ಬೆಳಕಾಗಿ ಕತ್ತಲೆ ಆಗ್ತಿದ್ದು. ಈ ಜಾಗದಲ್ಲಿ ಟೈಮ್ ತುಂಬಾ ಸ್ಲೋ ಆಗಿ ಹೋಗ್ತಿರೋದ್ರಿಂದ ಹೊರಗಡೆ ಇದ್ದಂತ ಟೈಮ್ ಇವರಿಗೆ ತುಂಬಾ ಸ್ಪೀಡ್ ಆಗಿ ಆಗಿರುತ್ತೆ. ಅಷ್ಟೇ ಅಲ್ಲ, ಮೂವಿಯ ಮೊದಲಲ್ಲಿ ಹಾಫರ್ ಗುಹೆಯ ಒಳಗಡೆ ನೋಡಿದ್ನಲ್ಲ, ಕೌಬಾಯ್ ರೀತಿ ಬಟ್ಟೆ ಹಾಕಿದಂತ ಒಬ್ಬ ವ್ಯಕ್ತಿ ಫ್ರೀಜ್ ಆಗಿರೋದನ್ನ ಗುಹೆಯ ಒಳಗಡೆ ಟೈಮ್ ತುಂಬಾ ಸ್ಲೋ ಆಗಿ ಹೋಗ್ತಿರೋದ್ರಿಂದ ಹಾಫರ್ಗೆ ಆ ವ್ಯಕ್ತಿ ತುಂಬಾ ಫ್ರೀಜ್ ಆಗಿರೋದನ್ನ ಕಾಣ್ತದೆ. ಯಾವಾಗ ಇವನು ಆ ಇನ್ವಿಸಿಬಲ್ ಗೋಡೆನ ಕ್ರಾಸ್ ಮಾಡಿದ್ನೋ ಆ ವ್ಯಕ್ತಿ ನಡೆಯೋ ರೀತಿ ಇವನಿಗೆ ಕಾಣಿಸ್ತಿತ್ತು. ಟೈಮ್ ತುಂಬಾ ಸ್ಲೋ ಆಗಿ ಓಡುವಂತಹ ಗುಹೆ ಒಳಗಡೆ ಎಂಟರ್ ಆದ್ನಲ್ಲ ಅದಕ್ಕೆ. ಅದೇ ಸಮಯಕ್ಕೆ ಫಾರ್ಬಿ ಹತ್ರ ಇದ್ದಂತಹ ಒಂದು ರೇಡಿಯೋನ ನೋಡ್ತಾರೆ. ಫಾರ್ಬಿ ಮೇಲಿಂದ ಕೆಳಗಡೆ ಬಿದ್ದಾಗ ರೇಡಿಯೋ ಡ್ಯಾಮೇಜ್ ಆಗಿರ್ಲಿಲ್ಲ, ಇವಾಗ ಯಾಕೆ ಡ್ಯಾಮೇಜ್ ಆಗಿದೆ ಅಂತ ಅರ್ಥ ಆಗದೆ ಫಾರ್ಬಿ ಕ್ಯಾಮೆರಾನ ಮತ್ತೆ ಪ್ಲೇ ಮಾಡ್ತಾರೆ. ಆಗ ಫಾರ್ಬಿ ಮೇಲಿಂದ ಬಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಫಾರ್ವರ್ಡ್ ಮಾಡ್ತಾರೆ. ಆಗ ಇವರಿಗೆ ಗೊತ್ತಾಗುತ್ತೆ ಫಾರ್ಬಿ ಮೇಲಿಂದ ಬಿದ್ರು ಕೂಡ ಜೀವಂತವಾಗಿದ್ದ. ಆಗ ವಾಕಿ ಟಾಕಿಲಿ ಟೈಲರ್ ಮಾತಾಡ್ತಿರೋದನ್ನ ಕೇಳಿ ನನಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇರ್ತಾನೆ. ಆಗ ಇವರೆಲ್ಲರೂ ಫಾರ್ಬಿನ ಕಾಂಟ್ಯಾಕ್ಟ್ ಮಾಡಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಫಾರ್ಬಿ ಹೇಳ್ತಿದ್ನಲ್ಲ, ನನ್ನನ್ನು ಕಾಪಾಡಿ ಕಾಪಾಡಿ ಅಂತ, ಅದೇ ಟೈಮ್ ಇದು. ನಂತರ ಒಬ್ಬ ಅಲ್ಲಿ ಕಾಡು ಮನುಷ್ಯ ಬಂದು ಫಾರ್ಬಿನ ಸಾಯಿಸ್ಬಿಡ್ತಾನೆ. ಇದರಿಂದ ಇವರೆಲ್ಲರಿಗೂ ತುಂಬಾ ಶಾಕ್ ಆಗೋಗುತ್ತೆ. ಮತ್ತೆ ಕ್ಯಾರಾ ಮೇಲ್ ಹತ್ತೋದಕ್ಕೆ ನೋಡ್ತಿರ್ತಾಳೆ. ಈ ಕಡೆ ವ್ಯೂಸ್ ಆಗೋ ಜಾಕಿ ಫಾರ್ಬಿ ಕ್ಯಾಮರಾ ಫುಟೇಜಸ್ ಅನ್ನ ಮತ್ತೆ ಚೆಕ್ ಮಾಡ್ತಾರೆ. ಆಗ ಇವ್ರಿಗೊಂದು ವಿಷಯ ಗೊತ್ತಾಗುತ್ತೆ. ಅವಾಗಿಂದ ವೇಗವಾಗಿ ರಾತ್ರಿ ಬೆಳಕು ಆಗ್ತಿತ್ತಲ್ಲ, ಅದು ಬರೀ ರಾತ್ರಿ ಬೆಳಗ್ಗೆ ಆಗ್ತಿರ್ಲಿಲ್ಲ, ಆಕ್ಚುಲಿ ಸೀಸನ್ಸ್ ಗಳು ಚೇಂಜ್ ಆಗ್ತಿತ್ತು ಅಂತ. ಅಂದ್ರೆ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಬರುತ್ತಲ್ಲ, ಆ ತರ ಸೀಸನ್ಸ್ ಗಳು ಚೇಂಜ್ ಆಗ್ತಿರ್ತಾವೆ. ಅಂದ್ರೆ ಬರೀ ದಿನಗಳಿಂದ ಅಲ್ಲ, ತುಂಬಾ ವರ್ಷಗಳಿಂದ ಇವರಿಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ. ಹೀಗೆ ಕ್ಯಾರ ಮೇಲೊತ್ತಕ್ಕೆ ನೋಡ್ತಿರ್ಬೇಕಾದ್ರೆ ಏನೋ ಒಂದು ವಸ್ತು ಕೆಳಗಡೆ ಬರುತ್ತೆ. ಆ ವಸ್ತು ನೋಡ್ತಾ ನೋಡ್ತಿದ್ದಂಗೆನೆ ಏಣಿಯಾಗಿ ಕನ್ವರ್ಟ್ ಆಗೋಗುತ್ತೆ. ಆದ್ರಿಂದ ಇವಳು ಅದರ ಸಹಾಯದಿಂದ ಮೇಲೊತ್ತಕ್ಕೆ ನೋಡ್ತಿರ್ತಾಳೆ ಇಲ್ಲಿಂದ ಹೊರಗಡೆ ಹೋಗೋದಕ್ಕೆ ಅಂತ. ಆದ್ರೆ ಯಾವುದೋ ಒಂದು ಏಲಿಯನ್ ಕೆಳಗಡೆ ಬರ್ತಿರುತ್ತೆ. ಆದ್ರಿಂದ ಇವಳು ಕೂಡ ಕೆಳಗಡೆ ಬಂದ್ಬಿಡ್ತಾಳೆ. ಆ ಜೀವಿ ಮನುಷ್ಯರಿಗಿಂತ ತುಂಬಾ ದೊಡ್ಡದಾಗಿರುತ್ತೆ. ಅದೇ ಸಮಯಕ್ಕೆ ಒಬ್ಬ ಕಾಡು ಮನುಷ್ಯ ಬಂದು ಆ ಏಲಿಯನ್ ಮೇಲೆ ಅಟ್ಯಾಕ್ ಮಾಡಿಬಿಡ್ತಾನೆ. ಆದ್ರೆ ಆ ಏಲಿಯನ್ ಒಂದೇ ಏಟಿಗೆ ಅವನನ್ನ ಲಾಕ್ ಮಾಡಿಬಿಡುತ್ತೆ. ಹಾಗೆ ಇವರೆಲ್ಲರೂ ಆ ಏಲಿಯನ್ ಇಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಅಲ್ಲಿಂದ ತಪ್ಪಿಸ್ಕೊಂಡು ಮುಂದೆ ಬಂದ್ಬಿಡ್ತಾರೆ. ಇವ್ರು ಹೋಗ್ತಿರೋ ದಾರಿಯಲ್ಲಿ ನೀರು ಇರೋದು ನಮಗೆ ಗೊತ್ತಾಗುತ್ತೆ. ಹೀಗೆ ಇವರು ಮುಂದೆ ಬಂದಾಗ ನೋಡ್ತಾರೆ, ಒಬ್ಬ ಮಹಿಳೆ ಸತ್ತು ಬಿದ್ದಿರ್ತಾಳೆ. ಆಗ ಜಾಕಿಗೆ ಗೊತ್ತಾಗುತ್ತೆ ಈ ಮಹಿಳೆ ಬೇರೆ ಯಾರು ಅಲ್ಲ, 40 ವರ್ಷದ ಹಿಂದೆ ಕಾಣೆಯಾದಂತ ಹಾಫರ್ನ ತಾಯಿ. ಅಲ್ಲೇ ಹಾಫರ್ ತಂದೆ ಕೂಡ ಸತ್ತು ಬಿದ್ದಿರ್ತಾನೆ. ಅಷ್ಟೇ ಅಲ್ಲ, ಒಂದಿಷ್ಟು ಕಾಡು ಮನುಷ್ಯರು ಕೂಡ ಅಲ್ಲಿರ್ತಾರೆ. ಈ ಮೂರು ಜನರನ್ನ ಕಳಿಸಿ ಟೈಲರ್ ಅವ್ರ ಜೊತೆ ಫೈಟ್ ಮಾಡಕ್ಕೆ ಶುರು ಮಾಡ್ತಾನೆ. ಹೀಗೆ ಫೈಟ್ ಅನ್ನ ಮಾಡ್ತಿರ್ಬೇಕಾದ್ರೆ ಆ ಕಾಡು ಮನುಷ್ಯರು ಟೈಲರ್ಗೆ ಹೊಡೆದು ಸಾಯಿಸ್ಬಿಡ್ತಾರೆ. ಹೇಗೋ ಇವ್ರು ಮೂರು ಜನರು ಒಂದು ಮೂಲೆಯಲ್ಲಿ ಬಚ್ಚಿಟ್ಕೊಂಡಿರ್ತಾರೆ. ಕಾಡು ಮನುಷ್ಯರು ಅಲ್ಲಿಂದ ಹೋಗ್ತಿದ್ದಂಗೆನೆ ಕ್ಯಾರಾ ಟೈಲರ್ ಹತ್ರ ಬಂದು ನೋಡ್ತಾಳೆ, ಅವನು ಸತ್ತು ಬಿದ್ದಿರ್ತಾನೆ. ಇದನ್ನ ನೋಡಿ ಇವಳು ತುಂಬಾನೇ ಅಳುತ್ತಿರ್ತಾಳೆ, ಯಾಕೆ ಈ ತರ ಆಗೋಯ್ತು ಅಂತ. ಅದೇ ಸಮಯಕ್ಕೆ ಆ ಏಲಿಯನ್ ಕೂಡ ಅಲ್ಲಿಗೆ ಬರುತ್ತೆ. ಆದ್ರೆ ಅದು ಇವರಿಗೆ ಏನು ಮಾಡೋದಿಲ್ಲ. ಅಲ್ಲೇ ಇದ್ದಂತಹ ನೀರಿನ ಸ್ಯಾಂಪಲ್ ತಗೊಳುತ್ತೆ. ಇದೆಲ್ಲ ಆದ್ಮೇಲೆ ಏಲಿಯನ್ ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ಟೈಲರ್ ಸತ್ತು ಬಿದ್ದದನ್ನ ನೋಡಿ ಅವನಿಗೆ ಹೆಲ್ಪ್ ಮಾಡ್ಬೇಕು ಅಂತ ಹತ್ರ ಬಂದ್ರೆ ಅದು ಅಟ್ಯಾಕ್ ಮಾಡಕ್ಕೆ ಬರ್ತಿದೆ ಅಂತ ಕ್ಯಾರ ಅದಕ್ಕೆ ಹೊಡಿತಿರ್ತಾಳೆ. ಆದ್ರೂ ಕೂಡ ಆ ಏಲಿಯನ್ ಟೈಲರ್ ನ ಎಳ್ಕೊಂಡು ಬಂದು ಸ್ಯಾಂಪಲ್ ತಗೊಂಡಂತ ಆ ನೀರಿನ ಒಳಗಡೆ ಹಾಕುತ್ತೆ. ಕ್ಯಾರ ಅಲ್ಲಿಗೆ ಬಂದು ಅದ್ರ ಜೊತೆ ಫೈಟ್ ಮಾಡ್ಬೇಕಂತ ನೋಡ್ತಿರ್ಬೇಕಾದ್ರೆ ಸಿಗ್ನಲ್ ಲ್ಯಾಂಗ್ವೇಜ್ ನಲ್ಲಿ ಸಮಾಧಾನ ಮಾಡ್ತಿರುತ್ತೆ, ಸುಮ್ನೆ ಇರು ಅಂತ. ಇದರಿಂದ ಟೈಲರ್ ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಅವನು ಜೀವಂತ ಆಗ್ತಾನೆ. ಅದೇ ಸಮಯಕ್ಕೆ ಅಲ್ಲಿ ಕಾಡು ಮನುಷ್ಯರು ಬಂದಿದ್ರಿಂದ ಆ ಏಲಿಯನ್ ಫೈಟ್ ಮಾಡಕ್ಕೆ ನೋಡ್ತಿರುತ್ತೆ. ಕಾಡು ಮನುಷ್ಯರು ಅದರ ಹೆಲ್ಮೆಟ್ ಅಂತ ತೆಗೆದಾಗ ಗೊತ್ತಾಗುತ್ತೆ ಇದು ಯಾವುದೇ ತರದ ಏಲಿಯನ್ ಅಲ್ಲ, ಇವನು ಕೂಡ ಒಬ್ಬ ಮನುಷ್ಯ ಅಂತ. ಹಾಗೆ ಇವನು ಆ ಕಾಡು ಮನುಷ್ಯರಿಗೆ ಹೊಡೆದು ಲಾಕ್ ಮಾಡ್ತಾನೆ. ಇವನಿಗೆ ಉಸಿರಾಡಕ್ಕೆ ಆಗ್ತಿರೋದಿಲ್ಲ. ಆದ್ರಿಂದ ಟೈಲರ್ ಅವನ ಹೆಲ್ಮೆಟ್ ಅನ್ನ ತಗೊಂಡೋಗಿ ಕೊಟ್ರೆ ಅದು ಹೊಡೆದೋಗಿರುತ್ತೆ. ಈ ಕಡೆ ಸೀಸನ್ ಗಳು ಚೇಂಜ್ ಆಗ್ತಿರೋದು ನಮಗೆ ಗೊತ್ತಾಯ್ತಲ್ಲ. ಆ ಜಾಗದಲ್ಲಿ ಸೀಸನ್ಸ್ ಗಳು ಚೇಂಜ್ ಆಗೋದು ಸ್ಟಾಪ್ ಆಗಿ ಅಲ್ಲಿ ಗ್ರೀನ್ ಕಲರ್ ಲೈಟ್ ಬಂದ್ಬಿಡುತ್ತೆ. ಇವರು ಆ ವ್ಯಕ್ತಿನ ಕೇಳ್ತಿರ್ತಾರೆ, ಎಷ್ಟನೇ ವರ್ಷದಿಂದ ನೀನು ಬಂದಿರೋದು ಅಂತ. ಆದ್ರೆ ಇವರಿಗೆ ಅವನ ಭಾಷೆ ಅರ್ಥ ಆಗೋದಿಲ್ಲ. ಇವರ ಮುಖಗಳನ್ನ ಸ್ಕ್ಯಾನ್ ಮಾಡಿ ಒಂದು ನ್ಯೂಸ್ ಅನ್ನ ತೋರಿಸುತ್ತೆ. ಇವರು ಗುಹೆ ಒಳಗಡೆ ಬಂದು ಸಿಗಾಕೊಂಡ ಮೇಲೆ ತುಂಬಾ ದಿನಗಳ ಕಾಲ ಇವರನ್ನ ಹುಡುಕಿದ್ರು. ಆದ್ರೆ ಎಷ್ಟೇ ಹುಡುಕಿದ್ರು ಸಿಕ್ಕದೆ ಇರೋದ್ರಿಂದ ಹುಡುಕೋದನ್ನ ಅವರು ಬಿಟ್ಬಿಟ್ರು. ಹಾಗೆ ಮತ್ತೊಂದು ವಿಷಯನ ಆ ವ್ಯಕ್ತಿ ತಿಳಿಸ್ತಾನೆ, ಈಗ ಮನುಷ್ಯರು ಭೂಮಿ ಮೇಲೆ ಇಲ್ಲ, ಎಲ್ಲರೂ ಸ್ಪೇಸ್ ನಲ್ಲಿ ವಾಸ ಮಾಡ್ತಿದ್ದಾರೆ ಅಂತ. ಉಸಿರಾಡಕ್ಕಾಗದೆ ಸತ್ತೋಗ್ತಾನೆ. ಅಂದ್ರೆ ಸಾವಿರಾರು ವರ್ಷಗಳಿಂದಲೂ ಇವರು ಗುಹೆ ಒಳಗಡೆ ಸಿಕ್ಕಾಕೊಂಡಿದ್ದಾರೆ. ಆದ್ರೆ ಗುಹೆಯಲ್ಲಿ ಟೈಮ್ ತುಂಬಾ ಸ್ಲೋ ಆಗಿ ಓಡ್ತಿರೋದ್ರಿಂದ ಅದು ಇವರಿಗೆ ಗೊತ್ತಾಗ್ತಿರ್ಲಿಲ್ಲ. ಬಂದಿರುವ ಈ ವ್ಯಕ್ತಿ ಕಾಲದಲ್ಲಿ ಮನುಷ್ಯರು 8 ಅಡಿಗಳ ಹತ್ರ ಬೆಳೆದಿರ್ತಾರೆ. ಹಾಗೆ ಬೇರೆ ಭಾಷೆ ಮಾತಾಡೋದನ್ನ ಕಲ್ಕೊಂಡ್ಬಿಟ್ಟಿರ್ತಾರೆ. ಈಗ ಇವ್ರ ಹತ್ರ ಇರೋದು ಎರಡೇ ದಾರಿ. ಒಂದು, ಹೇಗಾದ್ರೂ ಮಾಡಿ ಇವರು ಇಲ್ಲಿಂದ ಹೊರಗಡೆ ಹೋಗ್ಬೇಕು, ಇಲ್ಲ ಅಂದ್ರೆ ಸತ್ಯನೇ ಅಕ್ಸೆಪ್ಟ್ ಮಾಡ್ಕೊಂಡು ನಮ್ಮ ಅಂತ್ಯ ಇಲ್ಲೇ ಅಂತ ಇಲ್ಲೇ ಇದ್ದು ಬಿಡ್ಬೇಕು. ಆ ವ್ಯಕ್ತಿ ಹತ್ರ ಇದ್ದಂತ ಏಣಿಯ ಡಿವೈಸ್ ಇವರಿಗೆ ಸಿಗುತ್ತೆ. ಇಲ್ಲಿಂದ ಇವರು ಹೋಗ್ಬೇಕು ಅಂತ ಅನ್ಕೋತಿರ್ಬೇಕಾದ್ರೆ ಅಲ್ಲೇ ಇವರಿಗೆ ಆಫರ್ ನ ಬ್ಯಾಗ್ ಕಾಣಿಸುತ್ತೆ. ಅವನು ಇಲ್ಲೇ ಎಲ್ಲ ಇದ್ದಾನೆ, ಅವನ ಹುಡುಕ್ಲೇಬೇಕು ಅಂತ ಇವರು ಡಿಸೈಡ್ ಮಾಡ್ತಾರೆ. ಹಾಗೆ ನಾವು ಮೂವಿಯ ಮೊದಲಲ್ಲಿ ನೋಡಿದ್ವಲ್ಲ, ಒಬ್ಬ ಕೌಬಾಯ್ನ ಅವನನ್ನ ಕಾಡು ಮನುಷ್ಯರು ಸಾಯಿಸ್ಬಿಟ್ಟಿರ್ತಾರೆ. ಆದ್ರೆ ಅವನ ಗನ್ ಇಲ್ಲೇ ಇರುತ್ತೆ, ಅದನ್ನ ಇವರು ತಗೊಂತಾರೆ. 3 ಜನರನ್ನ ಅಲ್ಲೇ ಬಿಟ್ಟು ಟೈಲರ್ ಆಫರ್ ಹುಡ್ಕೊಂಡು ಮುಂದೆ ಬರ್ತಾನೆ. ಅಲ್ಲಿ ಒಂದಿಷ್ಟು ಲೈಟ್ಸ್ ಗಳು ಬಿದ್ದಿರೋದು ಕಾಣಿಸ್ತಾವೆ. ಆ ಲೈಟ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ಮುಂದೆ ಬಂದಾಗ ಅಲ್ಲೇ ಇದ್ದಂತ ಬಂಡೆಗಳ ಮೇಲೆ ಒಂದಿಷ್ಟು ಚಿತ್ರಗಳನ್ನ ನೋಡ್ತಾನೆ. ಆ ಚಿತ್ರಗಳಿಂದ ಇವನಿಗೆ ಗೊತ್ತಾಗೋಗುತ್ತೆ, ಆಗ್ಲೇ ಎಲಿಯನ್ ತರ ಇದ್ದಂತ ಆ ಮನುಷ್ಯ ಆ ನೀರಿನ ಒಳಗಡೆ ಹಾಕಿದ್ನಲ್ಲ, ಆ ನೀರು ಬೇರೆ ಏನು ಅಲ್ಲ, ಅದು ಫೌಂಟೇನ್ ಆಫ್ ಯೂತ್ ನೀರು. ಮನುಷ್ಯರಿಗೆ ಜಾಸ್ತಿ ಆಯಸ್ಸನ್ನು ಕೊಡುವ ಶಕ್ತಿ ಈ ಫೌಂಟೇನ್ ಆಫ್ ಯೂತ್ ನೀರಿಗೆ ಇರುತ್ತೆ. ಆದ್ರಿಂದ ಇವನು ನೀರಿನೊಳಗಡೆ ಇದ್ದಾಗ ಸತ್ತವನು ಬದುಕ್ ಬರ್ತಾನೆ. ಆಗ ಇವನು ಮುಂದೆ ನೋಡ್ತಾನೆ, ಕಾಡು ಮನುಷ್ಯ ಒಬ್ಬ ಹುಡುಗಿ ಸತ್ತೋಗಿರೋ ಆ ಜನರನ್ನ ಬದುಕಿಸೋದಕ್ಕೆ ಪ್ರಯತ್ನ ಪಡ್ತಿರ್ತಾಳೆ. ಹಾಗೆ ಇವನು ಮುಂದೆ ಬಂದಾಗ ಜಾನ್ ಹಾಫರ್ ಕೆಳಗಡೆ ಬಿದ್ದಿರೋದನ್ನ ನೋಡ್ತಾನೆ. ಕಾಡು ಮನುಷ್ಯರು ಇವನಿಗೆ ಚುಚ್ಚಿ ಬಿಟ್ಟಿರ್ತಾರೆ. ಹಾಗೆ ಅಲ್ಲಿ ಸತ್ತು ಬಿದ್ದಂತಹ ಆ ಜನರನ್ನ ಸಾಯಿಸಿರೋದು ಕೂಡ ಇವನೇ ಆಗಿರ್ತಾನೆ. ಆಗ ಟೈಲರ್ ಮುಂದೆ ನೋಡಿದಾಗ ತುಂಬಾನೇ ಶಾಕ್ ಆಗಿ ಹೋಗ್ತಾನೆ. ಯಾಕಂತಂದ್ರೆ ಒಂದಿಷ್ಟು ಜನರ ಜೊತೆ 40 ವರ್ಷದ ಹಿಂದೆ ಕಾಣೆಯಾದಂತಹ ಆಫರ್ ನ ತಂಗಿ ಫ್ರೀಸ್ ಆಗಿಬಿಟ್ಟಿರ್ತಾಳೆ. ಅಲ್ಲೇ ಇವನಿಗೆ ಮತ್ತೊಂದು ಇನ್ವಿಸಿಬಲ್ ಗೋಡೆ ಇರೋದು ಕಾಣಿಸುತ್ತೆ. ಆ ಗೋಡೆಯ ಒಳಗಡೆ ಎಂಟರ್ ಆಗಿರುವಂತಹ ಜನರನ್ನ ನಮಗೆ ತೋರಿಸ್ತಾರೆ. ರಾಜ ಮಹಾರಾಜರು ಹಾಗೂ ಕಾಡು ಮನುಷ್ಯರು ಯುದ್ಧ ಮಾಡ್ತಿರ್ತಾರೆ ಅಲ್ಲಿರುವ ಫೌಂಟೇನ್ ಆಫ್ ಯೂತ್ ಗೋಸ್ಕರ. ಆಗ ಆಫರ್ ಹೇಳ್ತಿರ್ತಾನೆ, ಫೌಂಟೇನ್ ಆಫ್ ಯೂತ್ ನ ಪ್ರೊಟೆಕ್ಟ್ ಮಾಡೋಕಂತಾನೆ ಈ ಗುಹೆ ಒಳಗಡೆ ಟೈಮ್ ತುಂಬಾ ಸ್ಲೋ ಆಗಿ ನಡೆಯೋದು. ಫೌಂಟೇನ್ ಆಫ್ ಯೂತ್ ನೀರನ್ನ ಯಾರು ಹೊರಗಡೆ ತಗೊಂಡು ಹೋಗದೆ ಇರ್ಲಿ ಅಂತ ಇಲ್ಲಿರುವಂತಹ ಪ್ರತಿಯೊಂದು ಇನ್ವಿಸಿಬಲ್ ಗೋಡೆಯ ಒಳಗಡೆ ಒಂದು ಗೋಡೆಗಿಂತ ಮತ್ತೊಂದು ಗೋಡೆಯ ಒಳಗಡೆ ಟೈಮ್ ತುಂಬಾ ಸ್ಲೋ ಆಗಿ ನಡೆಯುತ್ತೆ ಅಂತ ಟೈಲರ್ ಆಫರ್ ಇಲ್ಲಿಂದ ಕರ್ಕೊಂಡು ಹೋಗಕ್ಕೆ ನೋಡ್ತಿರ್ತಾನೆ. ಆದ್ರೆ ಆಫರ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ.
ಯಾಕೆಂದ್ರೆ ಇವನು ತನ್ನ ಸಾವನ್ನ ತಾನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ನೀನು ನಿನ್ನ ಟೀಮ್ ಅನ್ನು ಕರ್ಕೊಂಡು ಹೊರಟೋಗು ಅಂತ ಟೈಲರ್ಗೆ ಹೇಳ್ತಾನೆ. ಫೌಂಟೇನ್ ಆಫ್ ಯೂತ್ ಮತ್ತೊಂದು ಜಾಗದಲ್ಲಿ ಇಲ್ಲೇ ಬರ್ತಿದೆ, ನನ್ ಜೊತೆ ಬನ್ನಿ, ನಿಮ್ಮನ್ನ ಕಾಪಾಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಹಾಫರ್ಗೆ ನಡೆಯೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಆದ್ರಿಂದ ಟೈಲರ್ ಅವನನ್ನ ಅಲ್ಲೇ ಬಿಟ್ಟು ಅವನ ಟೀಮ್ ಹತ್ರ ಹೋಗ್ತಾನೆ. ಈ ಕಡೆ ಆ ಕಾಡು ಮನುಷ್ಯಳಾದಂತ ಒಂದು ಸಣ್ಣ ಹುಡುಗಿ ಇದ್ಲಲ್ಲ, ಅವಳು ಫೌಂಟೇನ್ ಆಫ್ ಯೂತ್ ನೀರನ್ನ ಅವ್ರ ಜನರಿಗೆ ಹಾಕ್ತಿರ್ತಾಳೆ, ಅವರನ್ನ ಬದುಕಿಸ್ತಾ ಇರ್ತಾಳೆ. ಈ ಕಡೆ ಫಾರ್ಬಿನ ಫೌಂಟೇನ್ ಆಫ್ ಯೂತ್ ನೀರೊಳಗಡೆ ಹಾಕ್ತಾರೆ. ಜಾಕೆ ಮೇಲಿಂದ ಬಿದ್ದು ಕಾಲನ್ನ ಏಟು ಮಾಡ್ಕೊಂಡಿದ್ಲಲ್ಲ, ಈ ನೀರಿಂದ ಅವಳ ಕಾಲು ಕೂಡ ವಾಸಿಯಾಗೋಗಿರುತ್ತೆ. ಈ ಕಡೆ ಕಾಡಿನ ಮನುಷ್ಯರು ಫೌಂಟೇನ್ ಆಫ್ ಯೂತ್ ನೀರಿಂದ ಮತ್ತೊಂದ್ ಸಾರಿ ಜೀವಂತಗೊಳ್ತಾರೆ. ಅದೇ ಸಮಯಕ್ಕೆ ಇವರೆಲ್ಲರಿಗೂ ಗನ್ನನ್ನ ಶೂಟ್ ಮಾಡ್ತಿರೋ ಸೌಂಡ್ ಬರುತ್ತೆ. ಯಾಕೆಂದ್ರೆ ಆಫರ್ ಕಾಡು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಿರ್ತಾನೆ. ಇವರೆಲ್ಲರೂ ಫಾರ್ಮಿನ ಅಲ್ಲೇ ಬಿಟ್ಟು ಕಾಡು ಮನುಷ್ಯರು ಬರ್ತಿರೋದ್ರಿಂದ ಅಲ್ಲಿಂದ ತಪ್ಸ್ಕೊಂಡು ಓಡೋಕೆ ಟ್ರೈ ಮಾಡ್ತಾರೆ. ಅಡ್ಡ ಬೆಂಕಿಯನ್ನು ಹಾಕಿದ್ರು ಕೂಡ ಕಾಡು ಮನುಷ್ಯರು ಅದನ್ನ ದಾಟ್ಕೊಂಡು ಇವರನ್ನ ಫಾಲೋ ಮಾಡ್ಕೊಂಡು ಬರ್ತಿರ್ತಾರೆ. ನಂತರ ಇವರೆಲ್ಲರೂ ಮತ್ತೊಂದ್ ಸಾರಿ ಆ ಹೋಲ್ ಇರೋ ಜಾಗದಲ್ಲಿ ಬಂದು ಇವರು ತಲುಪ್ತಾರೆ. ನಂತರ ಇವರಿಗೆ ಸಿಕ್ಕಿದಂತ ಏಣಿನ ಆನ್ ಮಾಡಿ ಅಲ್ಲಿಂದ ಮೇಲೆ ಹತ್ತೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಮೇಲೆ ಬಂದಾಗ ಕ್ಯಾರ ನೋಡ್ತಾಳೆ, ಮೇಲೆ ಹೋಗೋದಕ್ಕೆ ಜಾಗ ಇರೋದಿಲ್ಲ, ಅಲ್ಲಿ ನೀರು ಇರುತ್ತೆ. ಈ ಕಾಡು ಮನುಷ್ಯರು ಕೂಡ ಕೆಳಗಡೆ ಇರೋದ್ರಿಂದ ಇನ್ನೇನ್ ಮಾಡೋದು ಅಂತ ಮೇಲೆ ಹೋಗೋಕೆ ನೋಡ್ತಿರ್ತಾಳೆ. ಆಗ ಎರಡು ಭಯಂಕರವಾದಂತ ಕೈಗಳು ಬಂದು ಇವಳನ್ನ ಮೇಲೆ ಎಳ್ಕೊಂತ ಇರ್ತಾವೆ. ಟೈಲರ್ ಈಕೆಯನ್ನ ಕಾಪಾಡಕ್ಕೆ ನೋಡ್ತಿರ್ಬೇಕಾದ್ರೆ ಕೆಳಗಡೆ ನಿಂತಂತ ಕಾಡು ಮನುಷ್ಯ ಆ ಏಣಿನ ಮುಟ್ತಿದ್ದಂಗೆನೆ ಅದು ಆಫ್ ಆಗಿ ಹೋಗ್ಬಿಡುತ್ತೆ. ಇದರಿಂದ ಕ್ಯಾರನ ಆ ಕೈಗಳು ಮೇಲಕ್ಕೆ ಎಳ್ಕೊಂಡ್ ಬಿಡುತ್ತಾವೆ. ಆದ್ರೆ ಇವಳನ್ನ ಮೇಲಕ್ಕೆ ಎಳ್ಕೊಂಡಿರೋರು ಇವಳಿಗೆ ಆಕ್ಸಿಜನ್ ಮಾಸ್ಕ್ ಅನ್ನ ಕೊಟ್ಟು ಕಾಪಾಡಕ್ಕೆ ನೋಡ್ತಿರ್ತಾರೆ. ಆಗ ಕ್ಯಾರ ಆ ಓಲ ಒಳಗಡೆ ನೋಡಿದಾಗ ಎಲ್ಲರೂ ಫ್ರೀಜ್ ಆಗಿರೋ ರೀತಿ ಇವಳಿಗೆ ಕಾಣಿಸ್ತಾರೆ. ಯಾಕೆಂದ್ರೆ ಕ್ಯಾರೆ ಈಗ ಮಾಮೂಲಿ ಟೈಮ್ಗೆ ಬಂದಿದ್ದಾಳಲ್ಲ, ಅದಕ್ಕೆ. ಅದೇ ಸಮಯಕ್ಕೆ ನೀರಿಂದ ಕೆಲವು ವೈರ್ಗಳು ಹೊರಗಡೆ ಬಂದು ಬೆಳುತ್ತಿರ್ಬೇಕಾದ್ರೆ ಇವರೆಲ್ಲರನ್ನು ಕಾಪಾಡ್ತಾವೆ. ಅದೇ ಸಮಯಕ್ಕೆ ಕ್ಯಾರ್ ಅಲ್ಲಿಂದ ಹೊರಗಡೆ ಬಂದು ನಾನ್ ನಿಮ್ಮೆಲ್ಲರಿಗೂ ಆಮೇಲೆ ಅರ್ಥ ಮಾಡಿಸ್ತೀನಿ, ನೀವೆಲ್ಲರೂ ಮೇಲೆ ಬನ್ನಿ ಅಂತ ಹೇಳಿದಾಗ ಎಲ್ಲರೂ ಸರಿ ಅಂತ ಒಪ್ಪುಕೊಳ್ತಾರೆ. ಆಗ ಒಬ್ಬರಾದ್ಮೇಲೆ ಒಬ್ಬರನ್ನ ಮೇಲಕ್ಕೆ ಎಳ್ಕೊಳ್ತಾ ಇರ್ತಾಳೆ. ಎಲ್ಲರ ಮೇಲೆ ಹೋಗ್ತಿದ್ದಂಗೆನೆ ಮತ್ತಷ್ಟು ವೈರ್ಸ್ಗಳು ಗುಹೆಯ ಒಳಗಡೆ ಬರ್ತಾವೆ. ನಂತರ ಮುಂದಿನ ಸೀನ್ ನಲ್ಲಿ ನಮ್ಗೆ ತೋರಿಸ್ತಾರೆ, ಫಾರ್ಬಿಗೆ ನೀರಿನ ಒಳಗಡೆ ಎಚ್ಚರ ಆಗುತ್ತೆ. ಇಲ್ಲೆಲ್ಲ ಏನು ನಡೀತಾ ಇದೆ ಅಂತ ಇವನಿಗೆ ಅರ್ಥ ಆಗೋದಿಲ್ಲ. ಹಾಗೆ ಇವನು ಹಿಂದೆ ನೋಡಿದಾಗ ಗೊತ್ತಾಗುತ್ತೆ ಭೂಮಿಯಿಂದ ತುಂಬಾ ದೂರ ಇದ್ದಾರೆ ಅಂತ. ಅಷ್ಟೇ ಅಲ್ಲ, ಮನುಷ್ಯರನ್ನ ನೋಡಿದ್ರೆ ಅವರು ಏಲಿಯನ್ಸ್ ರೀತಿ ಕಾಣಿಸ್ತಾ ಇರ್ತಾರೆ. ಅದೇ ಸಮಯಕ್ಕೆ ಆಫರ್ ಕೂಡ ಆ ನೀರಲ್ಲಿ ಎಚ್ಚರ ಆಗುತ್ತೆ. ಹೀಗೆ ಇವರು ತುಂಬಾ ಗಾಬರಿಯಿಂದ ನೋಡ್ತಾ ಇರಬೇಕಾದ್ರೆ ಅಲ್ಲಿಗೆ ಇವರು 4 ಜನ ಕೂಡ ಬರ್ತಾರೆ. ಅಷ್ಟೇ ಅಲ್ಲ, ಈ ಜಾಗಕ್ಕೆ ಕಳೆದೋಗಿದಂತ ಆಫರ್ನ ಫ್ಯಾಮಿಲಿನೂ ಕೂಡ ಕರ್ಕೊಂಡು ಬಂದಿರ್ತಾರೆ. ಈಗ ಇಡೀ ಬ್ರಹ್ಮಾಂಡದಲ್ಲಿ ನಾರ್ಮಲ್ ಆಗಿ ಕಾಣೋ ಮನುಷ್ಯರು ಇವ್ರು ಮಾತ್ರ ಇರೋದು. ಮಿಕ್ಕ ಎಲ್ಲ ಮನುಷ್ಯರು ಕೂಡ ಬೇರೆ ರೀತಿ ಕನ್ವರ್ಟ್ ಆಗೋಗಿರ್ತಾರೆ. ಯಾಕೆಂದ್ರೆ ಇವರೆಲ್ಲರೂ ಆ ಗುಹೆಯ ಒಳಗಡೆ ಸಾವಿರಾರು ವರ್ಷಗಳನ್ನ ಕಳೆದು ಬಿಟ್ಟಿರ್ತಾರೆ. ಆದ್ರಿಂದ ಈ ಮನುಷ್ಯರು ಏಲಿಯನ್ಸ್ ರೀತಿ ಕಾಣ್ತಾ ಇರೋದು. ಅಂದಂಗೆ ಇಲ್ಲಿ ಏನಾಗಿದೆ ಅಂದ್ರೆ, ಆ ಗುಹೆಯ ಒಳಗಡೆ ಸಾವಿರಾರು ವರ್ಷಗಳಿಂದ ಸಿಕ್ಕಾಕೊಂಡಿದ್ರು. ಆಗ ಟೆಕ್ನಾಲಜಿಯಲ್ಲಿ ತುಂಬಾನೇ ಡೆವಲಪ್ ಆದಂತ ಒಬ್ಬ ವ್ಯಕ್ತಿಯೊಬ್ಬ ಈ ಗುಹೆಯ ಬಗ್ಗೆ ಗೊತ್ತಾಯ್ತು. ಆದ್ರಿಂದ ಆ ಗುಹೆಯ ಒಳಗಡೆ ಸಿಕ್ಕಾಕೊಂಡ ಮನುಷ್ಯರನ್ನ ಕಾಪಾಡಬೇಕು ಅಂತ ಆ ಹೋಲ್ಗೆ ಒಂದು ನೀರಿನ ರೀತಿ ಇರ್ತಕ್ಕಂತ ಪೋರ್ಟಲ್ ಅನ್ನು ಕನೆಕ್ಟ್ ಮಾಡಿ ಇವರೆಲ್ಲರನ್ನು ಭೂಮಿಯಿಂದ ಡೈರೆಕ್ಟ್ ಆಗಿ ಸ್ಪೇಸಿಕ್ ನ ಒಳಗಡೆ ಕರ್ಕೊಂಡಿರ್ತಾರೆ. ಆಫರ್ ನ ತಂದೆ ತಾಯಿ ಪಿಕ್ನಿಕ್ ಅಂತ ಹೋಗಿ ಆ ಗುಹೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಈ ವಿಷಯ ಜಾಕಿ ಹಾಗೂ ಟೈಲರ್ ಗೆ ಗೊತ್ತಿದ್ರಿಂದ ಆಫರ್ ನ ಫ್ಯಾಮಿಲಿ ಕೂಡ ಇಲ್ಲಿಗೆ ಕರ್ಸ್ಕೊಂಡಿರೋದು. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಈ ಮೂವಿ ನಿಮಗೆ ಹೇಗೆ ಅನಿಸ್ತು ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಸರಿ, ಸಿಗೋಣ ಮತ್ತೆ ಅಮೇಸಿಂಗ್ ಆದಂತ ಒಂದು ವಿಡಿಯೋದಲ್ಲಿ. Thanks for watching.